ಮಾಡೀ ಕೂತ್ಕೊಂಡ್ರು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಆ ಭಾಗದ ವಿದ್ಯಾರ್ಥಿಗಳ ಇತರ ದೃಷ್ಟಿಯಿಂದ ಒಂದು ಪ್ರೊಫೆಷನಲ್ ಕೋರ್ಸ್ ಕಾದ್ರು ಕೊಡ್ಬೇಕು ಸರ್ ಪ್ರೊಫೆಷನಲ್ ಕೋರ್ಸ್ ಒಂದೇ ಈಗ ಎರಡು ಒಂದೇ ಡಿಗ್ರಿ ಕಾಲೇಜ್ ಅಂಡ್ ವಾಟ್ ಇಸ್ ದಿ ಡಿಫರೆನ್ಸ್ ವೀರೇಂದ್ರಪ್ಪ ಪಿ ಕೆ ಡಿಫರೆನ್ಸ್ ಕೇಳೋಯಾ ವೀರೇಂದ್ರ ಅವರೇ ವೀರೇಂದ್ರ ಅವರೇ ಗುರುತ್ತಿನ ಪ್ರಶ್ನೆ ಇಲ್ಲದಿದ್ದ ದಿವಸ ಕೂಡ ಶಾಸಕರಿಗೆ ಬರಬಹುದು ಚರ್ಚೆಲಿ ಪಾಲ್ಗೊಳ್ಬಹುದು ಓಕೆ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಇನ್ನೂರ ತೊಂಬತ್ತ್ಮೂರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಪ್ರಶ್ನೆಗೆ ಸನ್ಮಾನ್ಯ ಸಚಿವರು ಕೊಟ್ಟಿರುವಂಥ ಉತ್ತರ ಸಮಾಧಾನಕರವಾಗಿದೆ ಆದರೆ ಕಳೆದ ಮೂರು ವರ್ಷದಲ್ಲಿ ಸುಮಾರು ಏಳು ಕೋಟಿಗೂ ಅಧಿಕವಾಗಿ ನ್ಯಾಮ್ ಯೋಜನೆಯಡಿರುವಂಥ ಯೋಜನಾ ನಿರ್ದೇಶಕರ ಕೊಠಡಿ ಲೆಕ್ಕಾಧಿಕಾರಿಗಳ ಕೊಠಡಿ ಇವುಗಳನ್ನೆಲ್ಲವನ್ನು ಕೂಡ ನವೀಕರಣ ಮಾಡಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ ಮೂರು ಡಿಸ್ಪೆನ್ಸರಿಗಳು ಕೆಲಸ ಮಾಡ್ತಾ ಇದ್ದಾವೆ ಅವೆಲ್ಲ ಒಂದು ಕೊಠಡಿ ಎರಡು ಕೊಠಡಿಯಲ್ಲಿ ಅವುಗಳು ಕಾರ್ಯನಿರ್ವಹಿಸುವಂಥದ್ದು ಆಗ್ತಾ ಇದೆ ಹಲವಾರು ಬಡವರು ಅಲ್ಲಿಗೆ ಬಂದುಬಿಟ್ಟು ಅದನ್ನ ಚಿಕಿತ್ಸೆಯನ್ನು ಪಡೆಯುವಂಥದ್ದು ಇದೆ ಹಿಂಗೆ ದುಂದು ವೆಚ್ಚ ದಯವಿಟ್ಟು ನಮ್ಮಂಥ ಕ್ಷೇತ್ರಗಳಿಗೆ ಬಡ ಕ್ಷೇತ್ರಗಳಿಗೆ ಬರಗಾಲದಲ್ಲಿರುವಂಥ ಕ್ಷೇತ್ರಗಳಿಗೆ ಆ ಅನುದಾನನ ಕೊಡಬೇಕು ಅಂತ ನಾನು ವಿನಂತಿಸ್ತೀನಿ ಓಕೆ ಮಾನ್ಯ ಸಭಾಧ್ಯಕ್ಷರೇ ನಾವು ಕಳೆದ ವರ್ಷ ಒಂದೂವರೆ ಕೋಟಿ ರಾಜ್ಯ ವಲಯ ಮತ್ತು ನ್ಯಾಯಮಡಿಯಲ್ಲಿ ಅರವತ್ತೆಂಟು ಲಕ್ಷ ಮತ್ತು ಜಿಲ್ಲಾ ವಲಯದಲ್ಲಿ ಹದಿನಾರು ಕೋಟಿ ರೂಪಾಯಿಯಷ್ಟು ಅವರೆಲ್ಲ ಕಡೆ ಕಟ್ಟಡಗಳ ಮೇಲ್ದರ್ಜೆಗೆ ಏರಿಸುವಂಥದ್ದು ನವೀಕರಣ ಮಾಡೋದೆಲ್ಲ ಮಾಡಿದ್ದಾರೆ ಇವರು ಹೇಳ್ತಾ ಇದ್ದಾರೆ ಇದರಲ್ಲಿ ಸ್ವಲ್ಪ ದುಂದು ವೆಚ್ಚ ಆಗಿದೆ ಅಂತ ನಾನು ಅದನ್ನು ಬೇಕಾದ್ರೆ ಚೆಕಪ್ ಮಾಡಿಸ್ತೀನಿ ಆ ಥರ ಏನಾದರೂ ನಿರ್ದಿಷ್ಟವಾದಂಥ ನಿಮ್ಮ ಮಾಹಿತಿ ಇದ್ದರೆ ಖಂಡಿತ ನಾನು ನೀವು ಅದನ್ನು ಅದನ್ನು ನನ್ನ ಹತ್ರ ನನ್ನ ಗಮನಕ್ಕೆ ನೀವು ನೀವು ಅದನ್ನು ಕಳಿಸ್ಕೊಡಿ ನಾನು ಅದರ ಬಗ್ಗೆ ಖಂಡಿತ ನೋಡ್ತೀನಿ ಆದರೆ ಉಳಿದಿರ್ತಕ್ಕಂಥ ವಿಚಾರಣೆ ಮಾಡಿ ಏನಾದರೂ ಆ ಥರ ಆಗಿದ್ದು ಖಂಡಿತ ಕ್ರಮ ತಗೊಳ್ತೀನಿ ಮಾನ್ಯ ಸಭಾ ಅಣ್ಣ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮೂರು ಕೋಟಿ ಮೂವತ್ತೆಂಟು ಲಕ್ಷ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮೂರು ಕೋಟಿ ಒಂಬತ್ತು ಲಕ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತೆಂಟು ಲಕ್ಷ ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚು ಮಾಡಿದರೆ ಆದರೆ ಆ ನ್ಯಾಮ್ ವಿಗ ನ್ಯಾಮ್ ವಿಭಾಗದ ಯೋಜನಾ ನಿರ್ದೇಶಕರೇ ಆ ಹುದ್ದೆನೇ ಇಲ್ಲ ಆ ಕೊಠಡಿಗಳಿಗೆ ಇಷ್ಟೊಂದು ನವೀಕರಣ ಆಗಿದೆ ಅನ್ನುವಂಥದ್ದು ಪ್ರಶ್ನೆ ಅಣ್ಣ ಅಷ್ಟೇ ಸಭಾಧ್ಯಕ್ಷ ಇವೆಲ್ಲ ಕಾಮಗಾರಿಗಳು ಕೇವಲ ನಿರ್ದೇಶನಾಲಯ ಇದಕ್ಕೆ ಮಾತ್ರ ಅಲ್ಲ ಅಲ್ಲಿರುವಂತಹ ಡಿಸ್ಪೆನ್ಸರಿಗಳು ಆಸ್ಪತ್ರೆಗಳು ಅದಕ್ಕೆಲ್ಲ ರಿಪೇರಿ ತಗೊಂಡಿರ್ತಾರೆ ಮತ್ತು ಸಾಕಷ್ಟು ಕೆಲಸ ಈ ಜಿಲ್ಲಾ ಪಂಚಾಯತ್ ಮುಖಾಂತರನೇ ಮಾಡ್ತಾರೆ ಆದ್ರಿಂದ ಏನಾದರೂ ನಿರ್ದಿಷ್ಟವಾದಂತಹ ಪ್ರಕರಣ ನಿಮ್ಮ ಗಮನ ಖಂಡಿತ ನಾನು ಕ್ರಮ ತಗೊಳ್ತೀನಿ ಆದರೂ ಕೂಡ ಅವ್ರು ಹೇಳಿದ ಮೇಲೆ ಪುನರ್ ಪರಿಶೀಲನೆ ಮಾಡಿಸ್ತೀನಿ ನಾಳೆ ಬನ್ನಿ ಹರೀಶ್ ಗೌಡ ಮಾನ್ಯ ಸಭಾಧ್ಯಕ್ಷೆ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾನೂರ ಐವತ್ತೊಂಬತ್ತನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ ಸಚಿವ ಸನ್ಮಾನ್ಯ ಉತ್ತರವನ್ನು ಉತ್ತರವನ್ನ ಒದಗಿಸಲಾಗಿದೆ ಸನ್ಮಾನ್ಯ ಸಭಾಧ್ಯಕ್ಷೆ ಮಾನ್ಯ ಸಚಿವರು ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ನಾನು ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಹಲವಾರು ಬಾರಿ ನಾನು ಈ ಒಂದು ಸಿ ಡಿ ಸಿ ಕಮಿಟಿಯನ್ನು ಫಾರ್ಮೇಷನ್ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಗಮನಕ್ಕೆ ತಂದಿದ್ದೆ ಈಗ ಪ್ರಶ್ನೆ ಕೇಳಿದ ನಂತರ ಏಳನೇ ತಾರೀಕು ಈ ಕಮಿಟಿ ಫಾರ್ಮೇಷನ್ ಆಗಿದೆ ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಅಧ್ಯಕ್ಷರೇ ನಾವು ಈಗಾಗಲೇ ಚರ್ಚೆ ನಡೀತಾ ಇದೆ ಪ್ರಾಂಶುಪಾಲರಿಲ್ಲ ಬೋಧಕರಿಲ್ಲ ಇನ್ನು ಡಿ ಗ್ರೂಪ್ ನೌಕರರ ಸಮಸ್ಯೆ ಯಾವ ಮಟ್ಟಕ್ಕಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು ನಾವು ಸಿ ಡಿ ಸಿ ಕಮಿಟಿಯನ್ನ ಫಾರ್ಮೇಶನ್ ಮಾಡ್ತಕ್ಕಂಥದ್ದು ಅಲ್ಲಿ ಪ್ರಶ್ನೆಗೆ ಉತ್ತರವನ್ನ ಮಾನ್ಯ ಸಚಿವರು ಏನ್ ಕೊಟ್ಟಿದ್ದಾರೆ ಕಾಲೇಜು ಅಭಿವೃದ್ಧಿ ಸಮಿತಿ ಕಟ್ಟಡ ಪೀಠೋಪಕರಣ ವ್ಯವಸ್ಥೆ ಗ್ರಂಥಾಲಯ ವ್ಯವಸ್ಥೆ ಸಂಪನ್ಮೂಲ ಕೋಡೀಕರಣ ಹೀಗೆ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಉದ್ದೇಶಕ್ಕಾಗಿ ರಚಿಸಲಾಗಿದೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ ಡಿ ಗ್ರೂಪ್ ನೌಕರಿಗೂ ಸಹ ನಾವು ಸರ್ಕಾರದಿಂದ ಡಿ ಗ್ರೂಪ್ ನೌಕರರನ್ನ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಸಿ ಡಿ ಸಿ ನಾವು ಅವ್ರಿಗೆ ಸಂಬಳವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ ಅಧ್ಯಕ್ಷೆ ಸಂಬಳ ಎಷ್ಟಿದೆ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಇಷ್ಟೇ ಕೊಡ್ತಕ್ಕಂಥದ್ದು ಇವತ್ತು ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಒಂದು ಆದೇಶ ಸಂಖ್ಯೆಯನ್ನ ಮೆನ್ಷನ್ ಮಾಡಿದ್ದಾರೆ ಅಧ್ಯಕ್ಷೆ ಸರ್ಕಾರಿ ಆದೇಶ ಸಂಖ್ಯೆ ಇಡಿ ನೂರ ಎಂಬತ್ತೆಂಟು ಯು ಎ ಸಿ ಎರಡು ಸಾವಿರದ ಹದಿಮೂರು ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಹದಿಮೂರರ ರೀತಿಯ ಈ ಆದೇಶ ಮಾಡಿದೀವಿ ಅಂತಕ್ಕಂಥ ಒಂದು ವಿಚಾರವನ್ನು ತಿಳಿಸಿದ್ದಾರೆ ಅಧ್ಯಕ್ಷರೇ ಈ ಒಂದು ಏನು ಆದೇಶ ಇದೆ ಅದರಲ್ಲಿ ಹೇಳ್ತಾರೆ ಪ್ರಸ್ತಾವನೆಯಲ್ಲಿ ವಿವರಿಸಿದಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನು ರಚಿಸುವ ಸಂಬಂಧದಲ್ಲಿ ಪ್ರಥಮವಾಗಿ ಈ ಕೆಳಕಂಡ ಸದಸ್ಯರನ್ನೊಳಗೊಂಡ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನು ರಚಿಸಲು ಆದೇಶವನ್ನು ಹೊರಡಿಸಲು ಆಯುಕ್ತರು ಕಾಲೇಜು ಶಿಕ್ಷಣ ಇಲಾಖೆಯವರಿಗೆ ಅಧಿಕಾರ ಪ್ರತ್ಯಾಯಿಸಲಾಗಿದೆ ಅಂತ ಹೇಳಿ ಮುಂದುವರೆದು ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಹೇಳ್ತಾ ಇದ್ದೀವಿ ಅದ ಉತ್ತರ ಕೊಟ್ಟಿದ್ದಾರೆ ಕೇಳ್ತಾ ಇದ್ದೀನಿ ಹೇಳಿ ಅದ್ರಲ್ಲಿ ಹೇಳ್ತಾರೆ ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ ನೇಮಕ ಮಾಡುವ ಸಂದರ್ಭದಲ್ಲಿ ಆಯಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರುಗಳು ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಹೆಸರುಗಳನ್ನು ಪಟ್ಟಿ ಮಾಡಿ ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಸುವುದು ಅದರಂತೆ ನೇಮಕಾತಿ ಆದೇಶವನ್ನು ಮಾಡುವುದು ಅಂತ ಹೇಳ್ತಾರೆ ಅಧ್ಯಕ್ಷರೇ ಇಲ್ಲಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ನಮಗೊಂದು ಕಾಲೇಜ್ಗೆ ಒಂದು ಲೆಟರ್ ಕಳಿಸ್ತಾರೆ ಅಧ್ಯಕ್ಷರೆ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ ಮೂರರಂದು ಮಾನ್ಯ ಉಸ್ತುವಾರಿ ಸಚಿವರು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ತೆಂಟರ ಸಾಲಿನವರೆಗೆ ರಚಿಸ್ಟ್ ಆಗಿರುವ ನೂತನ ಕಾಲೇಜು ಅಭಿವೃದ್ಧಿ ಸಮಿತಿಯು ಅಧಿಕಾರೇತರ ಸದಸ್ಯರ ಪಟ್ಟಿಯು ಮಾನ್ಯ ಸಚಿವರ ಪರಿಶೀಲನೆ ಇದ್ದು ಸದರಿ ಪಟ್ಟಿಗೆ ಸಚಿವರ ಅನುಮೋದನೆ ನೀಡುವರೆಗೂ ಸಮಿತಿ ಯಾವುದೇ ಪ್ರಕ್ರಿಯೆ ಕೈಗೊಳ್ಳದಂತೆ ಈ ಮೂಲಕ ಸೂಚಿಸಿದೆ ಅಂತ ಮಾನ್ಯ ಉಸ್ತುವಾರಿ ಸಚಿವರು ನಮ್ಮ ಕಾಲೇಜ್ಗೆ ಲೆಟರ್ ಬರೆದಿದ್ದಾರೆ ಈ ತರ ಲೆಟರ್ ಬರೆದ್ರೆ ಅಧ್ಯಕ್ಷರೇ ನಾವು ಡಿ ಗ್ರೂಪ್ ನೌಕರರಿಗೆ ಸಂಬಳ ಕೊಡೋದಾದ್ರೂ ಎಲ್ಲಿಂದ ಇಪ್ಪತ್ತು ತಿಂಗಳು ಅವಧಿ ಏಳು ಸಾವಿರ ಐದು ಸಾವಿರ ಆರು ಸಾವಿರ ಸಂಬಳ ಎಲ್ಲಿ ಕೊಡ್ತಾರೆ ಎಲ್ಲಿ ಕೊಡಕ್ ಸಾಧ್ಯ ಇದೆ ಈಗ ನಾನು ಪ್ರಶ್ನೆ ಕೇಳದ ಮೇಲೆ ಈಗ ಸಿ ಸಿ ಕಮಿಟಿ ಫಾರ್ಮೇಶನ್ ಅಧ್ಯಕ್ಷರೇ ಆದ್ರೆ ನಾನು ಹೇಳ್ತಕ್ಕಂಥದ್ದು ಈ ನಿಯಮಾವಳಿ ಪ್ರಕಾರ ಇನ್ನೊಂದು ಹೇಳ್ತಾರೆ ಮಾನ್ಯ ಉಸ್ತುವಾರಿ ಸಚಿವರ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಯಾರು ಪಟ್ಟಿಯನ್ನ ಕಳಿಸ್ಕೊಟ್ಟಿಲ್ಲ ದಯಮಾಡಿ ಸಚಿವರು ನನಗೊಂದು ಕ್ಲಾರಿಫಿಕೇಶನ್ ಕೊಡಬೇಕು ಈ ನಿಯಮಾವಳಿ ಇದೆ ಸುತ್ತೋಲೆ ಇದೆ ಪ್ರಾಂಶುಪಾಲರು ಪಟ್ಟಿಯನ್ನ ಕಳಿಸ್ಕೊಡ್ಬೇಕು ಮಾನ್ಯ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಅಂತ ಇದೆ ನನಗೆ ಪ್ರಾಂಶುಪಾಲರು ಪಟ್ಟಿ ಕಳಿಸ್ಕೊಟ್ಟಿದಾರಾ ಇಲ್ವಾ ಯಾರ ಯಾರ ಪಟ್ಟಿನ ಅನುಮೋದನೆ ಮಾಡಿದಿರಿ ಜೊತೆಗೆ ನಿಯಮಾವಳಿ ಹೇಳುತ್ತಿಲ್ಲಿ ಯಾರ್ಯಾರು ಸದಸ್ಯರಾಗಬೇಕು ಅಂತಕ್ಕಂಥದ್ದು ಹೇಳುತ್ತೆ ಏನ್ ಹೇಳುತ್ತೆ ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು ಮೂರು ಜನ ಸ್ಥಳೀಯ ವ್ಯಾಪಾರಸ್ಥರು ಸ್ಥಳೀಯ ಕೈಗಾರಿಕೆ ಮಂದಿಗಳು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದ ಪ್ರತಿನಿಧಿ ಹಿಂದುಳಿದವರು ಪ್ರತಿನಿಧಿ ಪ್ರಕಾರ ಮಾಡಿದಿರಾ ಪರಿಶೀಲನೆ ಮಾಡಿದೀರಾ ಈ ಸಮಿತಿಯನ್ನ ಸಮಿತಿ ಆದೇಶ ಮೊನ್ನೆ ಸಿಕ್ಕಿದೆ ಏಳನೇ ತಾರೀಖು ನೀವ್ ಇಲ್ಲವ ನೀ ಹೇಳಿ ಸರಿ ಉಂಟಾ ಇಲ್ಲವೋ ಏನು ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ ಮನೆ ಸಚಿವ್ರ ಉತ್ತರ ಕೊಡ್ಬೇಕಲ್ಲ ಅದಕ್ಕೆ ಅಲ್ಲ ಈಗ ನಿಮ್ಮ ಸಿಡಿಸಿ ಕಮಿಟಿ ಅಪ್ರೂವ್ ಮಾಡಿ ಕಲಿಸಿದಾರೆ ಸರಿ ಉಂಟಾ ಇಲ್ವಾ ಸರಿಯಾಗಿಲ್ಲ ಇಲ್ಲ ಹೇಳಿ ಯಾವ್ದು ಸರಿ ಏನು ಇವತ್ತು ತಿಂಗಳ ಕಾಲ ಬ್ರೋಕರ್ ಅನುಭವಿಸಿರೋದೆ ಸಾಕೀಗ ಬರೀ ಐದು ಸಾವಿರ ಆರ್ ಸಾವಿರ ಸಂಬಳ ತಗೊಳ್ಳೋಕೆ ಇಷ್ಟೊಂದು ಅಡ್ಡಿ ಮಾಡಿಲ್ಲ ಸರ್ಕಾರ ಇಷ್ಟವಾರಿ ಸಚಿವ್ರು ಲೆಟರ್ ಬರೀತಾರೆ ಅಂದ್ರೆ ಇದು ಎಲ್ ಒಂದ್ ಇರುತ್ತೆ ಐದು ಸಾವಿರ ಆರ್ ಸಾವಿರ ಸಂಬ್ಳ ಮಾನ್ಯ ಅಧ್ಯಕ್ಷರ ಸದಸ್ಯರು ಹೇಳಿದಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಇದಕ್ಕೆ ಶಿಫಾರಸನ್ನು ಮಾಡಿದರು ನಂತರ ಅವರು ನನಗೆ ಮಾಹಿತಿ ಕೊಟ್ಟು ಇಲ್ಲ ನಾನು ಬೇರೆ ಇದನ್ನು ನಾನು ಕೊಡ್ತೀನಿ ಅಂತ ಹೇಳಿ ನಂತರ ಅವರು ಆ ಒಂದು ಮತ್ತೊಂದು ಶಿಫಾರಸನ್ನು ಕೊಡುವಂಥದ್ದಕ್ಕೆ ತಡ ಮಾಡಿದ್ರು ಆ ಸ ಆ ಕಾರಣದಿಂದ ನಾವು ಅದನ್ನು ಪಟ್ಟಿಯನ್ನು ಅನುಮೋದನೆ ಮಾಡಲಿಕ್ಕೆ ತಡ ಆಯಿತು ಅದರಿಂದ ಈಗ ಸದಸ್ಯರು ಹೇಳ್ತಾ ಇರ್ತಕ್ಕಂಥದ್ದು ನಿಯಮಗಳಲ್ಲಿ ಯಾರ್ಯಾರು ಇರ್ಬೇಕು ಅಂತಕ್ಕಂಥದ್ರಲ್ಲಿ ಏನಾದರೂ ಲೋಪ ಇದ್ರೆ ದಯವಿಟ್ಟು ಅವ್ರ ಗಮನದಲ್ಲಿ ಆ ರೀತಿ ಏನಾದರೂ ಅವರು ಆ ಪಟ್ಟಿಯಲ್ಲಿ ಏನಾದರೂ ಸರಿಯಾದ ರೀತಿ ಕೊಡದೇ ಇದ್ರೆ ಅದನ್ನ ಬದಲಾವಣೆ ಮಾಡ್ತಕ್ಕಂಥ ಕ್ರಮ ತಗೊದ್ಕೊಳ್ತೀವಿ ಕಳ್ಸಿಕೊಟ್ಟಿಲ್ವಾ ಅಧ್ಯಕ್ಷ ಉತ್ತರ ಕೊಡಲಿ ಅಧ್ಯಕ್ಷರೇ ಕಲ್ಸಿದರೆ ಮಾತಾಡಿ ಉಸ್ತುವಾರಿ ಸಚಿವರು ಸ್ಟಾಪ್ ಸ್ಟಾಫ್ ಮಾಡಿಸಿದ ಒಂದು ವರ್ಷದಿಂದ ಸಂಬಳ ಅಂತ ಹೇಳ್ತಾರಲ್ಲ ಸಚಿವರು ಸರಿಪಡಿಸಿದ ಪ್ರಾಂಶುಪರ ಪಟ್ಟಿ ಕಳಿಸ್ಕೊಟ್ಟವರ ಇಲ್ಲ ಯಾರು ಪಟ್ಟಿ ಮಾಡಿದ ಮಂತ್ರಿಗಳು ಉತ್ತರ ಕೊಡ್ಲಿ ಸಂಗಮೇಶ್ ನೀವು ಹೊಸತ್ತು ಹೊಸತ್ತು ಬಂದವರಿಗೆ ಮಾತಾಡಲಿಕ್ಕೆ ಬಿಡದಿದ್ರೆ ಉತ್ತರ ಕೊಡಲಿ ಇಡೀ ರಾಜ್ಯದಲ್ಲಿ ಅಧ್ಯಕ್ಷರೇ ಇಡೀ ರಾಜ್ಯದಲ್ಲಿ ಪ್ರಾಂಶುಪಾಲರು ಜಿಲ್ಲಾ ಉಸ್ತುವಾರಿ ಸಚಿವರು ಕೊಟ್ಟರು ಅನ್ನತಕ್ಕಂಥದ್ದು ಒಂದು ವಿಚಾರ ಜಿಲ್ಲಾ ಉಸ್ತುವಾರಿ ಸಚಿವರ ಏನು ನಮ್ಮ ಅವರು ಶಿಫಾರಸ್ ಮಾಡ್ತಾರೆ ಅದನ್ನ ನಾವು ಅನುಮೋದನೆ ಮಾಡ್ತೀವಿ ಆ ರೀತಿ ಯಾರು ಅರ್ಹತೆ ಯಾರು ಅಲ್ಲಿ ಯಾರು ಇರಬೇಕು ಅಂತಕ್ಕಂಥದ್ದು ಯಾರ್ಯಾರು ಉದ್ಯಮಿಗಳಿರಬೇಕು ಮತ್ತೊಬ್ಬರು ಇರಬೇಕು ಅಂತಕ್ಕಂಥ ನಿಯಮ ಇದೆ ಅದರಲ್ಲಿ ಏನಾದರೂ ಯಾರಾದರೂ ಇಲ್ಲದೆ ಇರ್ತಕ್ಕಂಥವ್ರು ಇದ್ರೆ ಅದನ್ನ ನಾವು ಪರಿಶೀಲನೆ ಮಾಡಿ ಬದಲಾಯಿಸ್ತಾ ಕೆಲಸ ಮಾಡ್ತೀವಿ ಪ್ರಾಂಶುಪಾಲರು ಪಟ್ಟಿ ಕಳಿಸ್ಕೊಡ್ಬೇಕು ಅಂತಿದೆ ಪ್ರಾಂಶುಪಾಲರು ಪಟ್ಟಿ ಕಳಿಸ್ಕೊಟ್ಟಿದ್ರೆ ಕೊಡ್ತೀನಿ ಅಂತ ಹೇಳ್ತಾರಲ್ಲ ಅಧ್ಯಕ್ಷ ಪ್ರಾಂಶುಪಾಲ ಕೊಡದಿದೆ ಪ್ರಾಂಶುಪಾಲ ಬರೆದು ಕೊಡ್ಲಿ ನಾನು ಕೊಡ್ಲಿಲ್ಲ ಪಟ್ಟಿ ಅಂತ ಹೇಳಿ ಕೊಟ್ಟಿಲ್ಲ ಅಧ್ಯಕ್ಷ ಅಧ್ಯಕ್ಷ ಅವ್ರ ಉತ್ತರ ಕೊಡ್ಲಿ ಅಧ್ಯಕ್ಷರೇ ಏನ್ ಹೇಳ್ತೀಯಪ್ಪ ಈಗ ಅನ್ಬೋಸಿ ಈಗ ಅದನ್ನ ಪರಿಶೀಲನೆ ಮಾಡಿ ಸದಸ್ಯರ ಗಮನಕ್ಕೆ ತರ್ತೀನಿ ಅಧ್ಯಕ್ಷ ಸಂಗಮೇಶ್ ಸಂಖ್ಯೆ ಸಾವಿರದ ಇನ್ನೂರ ನಲವತ್ತು ಆರೋಗ್ಯ ಸಚಿವರು ಕೇಳಬಯಸ್ತೇನೆ ಓಕೆ ಆರೋಗ್ಯ ಸಚಿವರು ದಿನೇಶ್ ಅವರೇ ನಂಬರ್ ಒನ್ ಸಂಗಮೇಶ್ ಓ ಬಂದ್ರೆ ಈಗ ನೋಡಿ ಕ್ವಶನ್ ಅವ್ರಿಗೆ ಲಾ ಮತ್ತೆ ಲೇಟಾಗಿ ಬಂದವರು ಮೊನ್ನೆ ಬಿ ಎಸ್ ಎಲ್ ತೀರ್ಮಾನ ಆಗಿದೆ ಸೆಕೆಂಡ್ ಚಾನ್ಸ್ ಕೊಡಬಾರ್ದು ಅಂತೇಳಿ ಸೊ ಆದಷ್ಟು ಬೇಗನೆ ಬನ್ನಿ ಒದಗಿಸಲಾಗಿದೆ ಓಕೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ನೂರೈವತ್ತು ಹಾಸ್ಪಿಟ್ಲು ಮೇಲ್ದರ್ಜೆಗೆ ತರ್ಜೆ ನೂರೈವತ್ತು ಹಾಸ್ಕೆ ಆಸ್ಪತ್ರೆ ಮಾಡಬೇಕು ಅಂದರೆ ಜನಸಂಖ್ಯೆ ಎರಡು ಲಕ್ಷದಿಂದ ಐದು ಲಕ್ಷ ಜನಸಂಖ್ಯೆ ಇರಬೇಕು ಅಂತ ನಮ್ಮ ಭದ್ರಾವತಿ ಒಳಗೆ ಎರಡು ತಾಲೂಕು ಭದ್ರಾವತಿ ತಾಲೂಕು ಎರಡು ಕ್ಷೇತ್ರ ಹೊಳೆಹೊನ್ನೂರು ಮತ್ತು ಭದ್ರಾವತಿ ಹಾಗಾಗಿ ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ ನೂರೈವತ್ತು ಆಸ್ಪತ್ರೆ ನೂರೈವತ್ತು ಬೆಡ್ ಆಸ್ಪತ್ರೆ